ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಮುದ್ದಿ ಪಲ್ಯ. ಒಬ್ಬೊಬ್ರು ಒಂದೊಂದು ಸೊಪ್ಪನ್ನ ಉಪಯೋಗಿಸಿ ಮಾಡ್ತಾರೆ. ನಾನಿವತ್ತು ಮೆಂತ್ಯ ಮತ್ತೆ ಪಾಲಕ್ ಸೊಪ್ಪನ್ನ ಬಳಸಿ ಮಾಡ್ತಾ ಇದ್ದೀನಿ. ನಾರ್ಮಲ್ ಆಗಿ ನಾವು ಮಾಡೋ ಪಪ್ಪು ತೊವೆಗಿಂತ ರುಚಿಯಂತೂ ವಿಭಿನ್ನವಾಗಿ ಅದ್ಭುತವಾಗಿರುತ್ತೆ. ಫಸ್ಟು ತೊಗರಿಬೇಳೆ, ಕಡಲೆಕಾಯಿ ಬೀಜನ ತೊಳೆದು ಬೇಳೆ ಬೇಯಕ್ಕೆ ಬೇಕಾಗಿರೋಷ್ಟು ನೀರು ಹಾಕಿ ಪ್ರೆಷರ್ ಕುಕ್ ಮಾಡಿಕೊಂಡು ಹಸಿಕಾಯಿ ತುರಿ, ಹಸಿಮೆಣಸಿನ್ಕಾಯಿ, ಡ್ರೈ ರೋಸ್ಟ್ ಮಾಡಿರೋ ಕಡಲೆಕಾಯಿ ಬೀಜನ ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಕೊಂಡು ಒಂದ್ ಸ್ಪೂನ್ ಕಡಲೆ ಹಿಟ್ಟಿಗೆ ನೀರು ಹಾಕಿ ಕಲಸಿ ಇದಕ್ಕೆ ಹುಣಸೆ ರಸ ಹಾಕಿ ಸ್ಲರಿ ಪ್ರಿಪೇರ್ ಮಾಡಿಟ್ಕೊಂಡಿದ್ದೀನಿ. ಬಾಣಲಿಗೆ ಎಣ್ಣೆ, ಹೆಚ್ಚಿರೋ ಸೊಪ್ಪು ಹಾಕಿ ಎಣ್ಣೆಲ್ಲೇ ಚೆನ್ನಾಗಿ ಸೊಪ್ಪನ್ನ ಬಾಡಿಸಿ ಇದಕ್ಕೆ ಬೇಯಿಸಿರೋ ಬೇಳೆ ಹಾಕಿ ಮಿಕ್ಸ್ ಮಾಡಿ ನಂತರ ರುಬ್ಬಿರೋ ಕಾಯಿ ಖಾರ ಹಾಕಿ ಎಲ್ಲವನ್ನು ಹೊಂದಿಸಿ ಇದಕ್ಕೆ ಕಡಲೆ ಹಿಟ್ಟು, ಹುಣಸೆ ಹುಳಿ ಮಿಶ್ರಣನ ಹಾಕಿ ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದೆಲ್ಲ ಒಂದ್ ಐದು ನಿಮಿಷ ಕುದಿ ಬಂದ್ಮೇಲೆ ಲಾಸ್ಟ್ ಅಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಮತ್ತೆ ಅಚ್ಕಾರದ ಪುಡಿಯ ಒಗ್ಗರಣೆ ಕೊಟ್ರೆ ಅದ್ಭುತ ರುಚಿ ಇರೋ ಮುದ್ದಿ ಪಲ್ಯ ತಯಾರಾಗತ್ತೆ. ಯಾರಿಗಾರು ಇಂಟ್ರೆಸ್ಟ್ ಇದ್ರೆ ಟ್ರೈ ಮಾಡಿ.